ಅವ ಯಾರೋ ಪ್ರಹ್ಲಾದ್ ಜೋಷಿ ಬುರುಡೆ ದಾಸ, ಅವರೊಬ್ಬರು ಬುರುಡೆ ದಾಸ ಇದ್ದಂಗೆ ಸುಮ್ಮನೆ ಬರೋದು. ಪ್ರಶ್ನವ್ರು ಕೇಳಿದ್ರೆ, ಸ್ವಾಮಿ ಮಣಿಪುರದಲ್ಲಿ ನೀವು ಹಿಂಗೆಲ್ಲ ಆಯ್ತಲ್ಲ, ಅದನ್ನು ಏನು ತಗೊಳ್ಳಿಲ್ವಲ್ಲ, ಮಣಿಪುರದ್ದೇ ಬೇರೆ, ಕರ್ನಾಟಕದ್ದೇ ಬೇರೆ. ಮಣಿಪುರ ಇನ್ಸಿಡೆಂಟು ಕೆಳ ಅಂತೆ, ಇದು ದೊಡ್ಡದ ಇನ್ಸಿಡೆಂಟ್ ಅಂತ. ಈ ಥರ ಸ್ಟೇಟ್ಮೆಂಟ್ ಕೊಡುವಂಥ ಒಂದು ಪ್ರವೃತ್ತಿನ ಬೆಳೆಸ್ಕೊಂಡಿದ್ದೀವಿ. ದುರಂತ, ನಾಚಿಕೆ ಆಗಬೇಕು BJP. ಅವ ಯಾರೋ ಪ್ರಹ್ಲಾದ್ ಜೋಷಿ ಬುರುಡೆ ದಾಸ, ಅವರೊಬ್ಬರು ಬುರುಡೆ ದಾಸ ಇದ್ದಂಗೆ ಸುಮ್ಮನೆ ಬರೋದು. ಪ್ರಶ್ನವ್ರು ಕೇಳಿದ್ರೆ, ಸ್ವಾಮಿ ಮಣಿಪುರದಲ್ಲಿ ನೀವು ಹಿಂಗೆಲ್ಲ ಆಯ್ತಲ್ಲ, ಅದನ್ನು ಏನು ತಗೊಳ್ಳಿಲ್ವಲ್ಲ, ಮಣಿಪುರದ್ದೇ ಬೇರೆ, ಕರ್ನಾಟಕದ್ದೇ ಬೇರೆ. ಮಣಿಪುರ ಇನ್ಸಿಡೆಂಟು ಕೆಳ ಅಂತೆ, ಇದು ದೊಡ್ಡದ ಇನ್ಸಿಡೆಂಟ್ ಅಂತ. ಈ ಥರ ಸ್ಟೇಟ್ಮೆಂಟ್ ಕೊಡುವಂಥ ಒಂದು ಪ್ರವೃತ್ತಿನ ಬೆಳೆಸ್ಕೊಂಡಿದ್ದೀವಿ. ದುರಂತ, ನಾಚಿಕೆ ಆಗಬೇಕು BJP. ಅವ ಯಾರೋ ಪ್ರಹ್ಲಾದ್ ಜೋಷಿ ಬುರುಡೆ ದಾಸ, ಅವರೊಬ್ಬರು ಬುರುಡೆ ದಾಸ ಇದ್ದಂಗೆ ಸುಮ್ಮನೆ ಬರೋದು. ಪ್ರಶ್ನವ್ರು ಕೇಳಿದ್ರೆ, ಸ್ವಾಮಿ ಮಣಿಪುರದಲ್ಲಿ ನೀವು ಹಿಂಗೆಲ್ಲ ಆಯ್ತಲ್ಲ, ಅದನ್ನು ಏನು ತಗೊಳ್ಳಿಲ್ವಲ್ಲ, ಮಣಿಪುರದ್ದೇ ಬೇರೆ, ಕರ್ನಾಟಕದ್ದೇ ಬೇರೆ. ಮಣಿಪುರ ಇನ್ಸಿಡೆಂಟು ಕೆಳ ಅಂತೆ, ಇದು ದೊಡ್ಡದ ಇನ್ಸಿಡೆಂಟ್ ಅಂತ. ಈ ಥರ ಸ್ಟೇಟ್ಮೆಂಟ್ ಕೊಡುವಂಥ ಒಂದು ಪ್ರವೃತ್ತಿನ ಬೆಳೆಸ್ಕೊಂಡಿದ್ದೀವಿ. ದುರಂತ, ನಾಚಿಕೆ ಆಗಬೇಕು BJP.